ತಂಗಿ ಜಿಂಕೆ ಬಾವ ಜಿಂಕೆ ಬಾವ ಜಿಂಕೆ ಅಲ್ಲ.
ನಿಮಗೆ ಏನ್ ಅರ್ಥ ಆಯ್ತು?
I love you ಅಂದಾನಂತೇನ.
ಗೊತ್ತಿತ್ತು ಮೊದ್ಲಿಂದನೂ ಸೀಕ್ರೆಟ್ ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ, ಬಟ್ ಈ ಲೆವೆಲ್ಗೆ.
BiggBoss Kannada ಸೀಸನ್ 11 ಫಿನಾಲೆಗೆ ಒಂದು ವಾರ ಮಾತ್ರ ಬಾಕಿ ಇದೆ. ಸದ್ಯ ಮನೆಯಲ್ಲಿ 6 ಜನ ಉಳಿದುಕೊಂಡಿದ್ದಾರೆ. ಈ ವಾರ ಡಬಲ್ elimination ನಡೆದಿದೆ. ಶನಿವಾರದ ಎಪಿಸೋಡ್ನಲ್ಲಿ ಗೌತಮಿ ಜಾಧವ್ ಹೊರಬಂದಿದ್ದಾರೆ. ಭಾನುವಾರ ಎಪಿಸೋಡ್ ಚಿತ್ರೀಕರಣ ಕೂಡ ನಡೆದಿದೆ. ಮತ್ತೊಬ್ಬರು bigboss ಜರ್ನಿ ಮುಗಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಹನುಮಂತ ಫಿನಾಲೆ ಟಿಕೆಟ್ ಪಡೆದಿದ್ದಾರೆ. ವಾರದ ನಡುವೆ elimination ನಡೆಯುತ್ತದೆ ಎಂದು ನಿರೀಕ್ಷಿಸಲಾಗಿತ್ತು. ಆದರೆ ಸಂಕ್ರಾಂತಿ ಹಬ್ಬದ ಹಿನ್ನೆಲೆ elimination ರದ್ದು ಮಾಡಿದ್ರು. 5 ಜನ ನಾಮಿನೇಟ್ ಆಗಿದ್ರು. ವೀಕೆಂಡ್ ಅಲ್ಲಿ ಇಬ್ಬರು bigboss ಜರ್ನಿ ಮುಗಿಸುವುದು ಖಚಿತವಾಗಿತ್ತು. ಶನಿವಾರವೇ ಗೌತಮಿ ಜಾಧವ್ ಅವರು ಹೊರಬಂದಿದ್ದಾರೆ. ನಾಮಿನೇಟ್ ಆಗಿದ್ದ ಐವರ ಮುಂದೆ ಒಂದೊಂದು ಸೂಟ್ ಕೇಸ್ ಇಟ್ಟು elimination ಪ್ರಕ್ರಿಯೆ ನಡೆಸಲಾಯಿತು. ಸೂಟ್ ಕೇಸ್ ಒಳಗೆ ಯಾರು ಎಲಿಮಿನೇಟ್, ಯಾರು ಸೇಫ್ ಎಂದು ಬರೆದಿದ್ರು. ಅದರಂತೆ ರಜತ್, Ugramm Manju ಸೂಟ್ ಕೇಸ್ ತೆಗೆದು ತಾವು ಸೇಫ್ ಎಂದು ತಿಳಿದು ಎಲ್ಲರಿಗೂ ಧನ್ಯವಾದ ತಿಳಿಸಿದ್ರು. ಬಳಿಕ ಧನರಾಜ್, ಗೌತಮಿ ಹಾಗೂ ಭವ್ಯ ಉಳಿದುಕೊಂಡಿದ್ರು. ಮೂವರನ್ನ ಒಟ್ಟಿಗೆ ಸೂಟ್ ಕೇಸ್ ತೆಗೆಯಲು ಹೇಳಿದಾಗ Gowtami eliminate ಎನ್ನುವುದು ಗೊತ್ತಾಯಿತು. ಧನರಾಜ್ ಹಾಗೂ ಭವ್ಯ ಸೇಫ್ ಆಗಿದ್ರು. ಆದರೆ ಗೌತಮಿ ಬಳಿಕ ಧನರಾಜ್ ಹೊರಗೆ ಬಂದಿದ್ದಾರೆ ಎನ್ನಲಾಗ್ತಿದೆ. ಭಾನುವಾರದ ಎಪಿಸೋಡ್ನಲ್ಲಿ ಇದು ಪ್ರಸಾರವಾಗಲಿದೆ. 16ನೇ ವಾರಕ್ಕೆ ಧನರಾಜ್ ತಮ್ಮ ಜರ್ನಿ ಮುಗಿಸಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಿದೆ. ಬಹಳ ಹಿಂದೆಯೇ Dhanraj Achar bigboss ಮನೆಯಿಂದ ಹೊರ ಬರ್ತಾರೆ ಎಂದು ಕೆಲವರು ಅಂದುಕೊಂಡಿದ್ರು. ಆದರೆ ಅಚ್ಚರಿ ಎನ್ನುವಂತೆ 100 ದಿನ ಪೂರೈಸಿದ್ದಾರೆ. ಹನುಮಂತ ಹಾಗೂ ಧನರಾಜ್ ಸ್ನೇಹ ಚೆನ್ನಾಗಿತ್ತು. ಇಬ್ಬರ ಕಾಂಬಿನೇಷನ್ ವೀಕ್ಷಕರಿಗೆ ಮನರಂಜನೆ ನೀಡ್ತಿತ್ತು. ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿ ತಮ್ಮ ಕಾಮಿಡಿ ವಿಡಿಯೋಗಳಿಂದ ಗಮನ ಸೆಳೆದವರು ಧನರಾಜ್. ಇದೇ ಜನಪ್ರಿಯತೆಯಿಂದ ದೊಡ್ಡಮನೆ ಆಟಕ್ಕೆ ಆಯ್ಕೆಯಾಗಿದ್ರು. ಪುತ್ತೂರು ಮೂಲದವರು ಧನರಾಜ್ ಆಚಾರ್. ಚಿಕ್ಕಂದಿನಿಂದ ನಟನಾಗುವ ಕನಸು ಕಂಡವರು. ಟಿಕ್ಟಾಕ್ ಅದಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಪತ್ನಿ ಪ್ರಜ್ಞಾ ಹಾಗೂ ಕುಟುಂಬಸ್ಥರ ಜೊತೆ ಸೇರಿ ಕಾಮಿಡಿ ವಿಡಿಯೋಗಳನ್ನ ಮಾಡ್ತಿದ್ರು. bigboss ಮನೆಯಲ್ಲಿ ಮೊದಮೊದಲು ವೀಕ್ ಕಂಟೆಸ್ಟೆಂಟ್ ಎನಿಸಿಕೊಂಡಿದ್ರು. ಬಳಿಕ ನಿಧಾನವಾಗಿ ಆಟಕ್ಕೆ ಒಗ್ಗಿಕೊಂಡ್ರು. ಅಭಿಮಾನಿಗಳ ಬೆಂಬಲವೂ ಸಿಕ್ಕಿತ್ತು. ಹಾಗಾಗಿ ಇಷ್ಟು ದಿನ ಮನೆಯಲ್ಲಿ ಉಳಿದುಕೊಂಡ್ರು. ಮೋಸ ಮಾಡಿ ಟಾಸ್ಕ್ ಗೆದ್ದ ಆರೋಪ ಇತ್ತೀಚೆಗೆ ಧನರಾಜ್ ವಿರುದ್ಧ ಕೇಳಿಬಂದಿತ್ತು. ಇದೇ ಕಾರಣಕ್ಕೆ ಮಿಡ್ ವೀಕ್ elimination ಕೂಡ ರದ್ದಾಗಿತ್ತು. ಇದರಿಂದ ಬೇಸರಗೊಂಡ ಧನರಾಜ್ ಮನೆಯಿಂದ ಹೊರಬರುವ ನಿರ್ಧಾರಕ್ಕೂ ಬಂದಿದ್ರು. ಬಳಿಕ ಇತರೆ ಸ್ಪರ್ಧಿಗಳು ಸಮಾಧಾನ ಮಾಡಿದ್ರು. ಮಿಡ್ ವೀಕ್ elimination ಇಂದ ತಪ್ಪಿಸಿಕೊಳ್ಳಲು ಟಾಸ್ಕ್ ಕೊಡಲಾಗಿತ್ತು. ಅದು ಪಜಲ್ ಗೇಮ್. ಕನ್ನಡಿಯಲ್ಲಿ ಪ್ರತಿಬಿಂಬ ನೋಡಿ ಧನರಾಜ್ ಬೇಗ ಮುಗಿಸಿದ್ರು. ಈ ಬಗ್ಗೆ ವೀಕ್ಷಕರು ಕಾಮೆಂಟ್ ಮಾಡಿದ್ರು. bigboss ಕೂಡ ಗಮನಿಸಿ ವಿಡಿಯೋ ಸಮೇತ ಎಲ್ಲರ ಮುಂದಿಟ್ರು. ನನ್ನಿಂದ ತಪ್ಪಾಗಿದೆ ಎಂದು ನನಗೆ ಗೊತ್ತಿರಲಿಲ್ಲ, ನನ್ನನ್ನು ಸೇರಿಸಿಕೊಂಡು ನಾಮಿನೇಷನ್ ಪ್ರಕ್ರಿಯೆ ಆರಂಭಿಸಿ ಎಂದು ಧನರಾಜ್ ಮನವಿ ಮಾಡಿಕೊಂಡ್ರು. Dhanaraj eliminate ಆಗಿದ್ರೆ ಫಿನಾಲೆ ವಾರಕ್ಕೆ ಮಂಜು, ಮೋಕ್ಷಿತ, ಹನುಮಂತ, ಭವ್ಯ, Trivikram, ರಜತ್ ಎಂಟ್ರಿ ಕೊಟ್ಟಂತೆ ಆಗುತ್ತದೆ. ಈ ಬಾರಿ ಯಾರು ವಿಜೇತರಾಗಿ ಟ್ರೋಫಿ ಎತ್ತಿ ಹಿಡಿತಾರೆ ಎಂಬುದನ್ನ ಕಾದು ನೋಡಬೇಕು.